ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸಲ್ವದಿ ಮಹಾಸಭಾಲಿಂದ ಕಲಬುರಗಿ ಜಿಲ್ಲಾ ಘಟಕ ಹಾಗೂ ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರೊಂದಿಗೆ ಇವತ್ತಿನ ಸುದ್ದಿಗೋಷ್ಠಿಯ ಮಾಡುವ ಉದ್ದೇಶ ಬಹು ದಿನಗಳ ಒಂದು ಬೇಡಿಕೆಯಾದಂಥ ಒಳ ಮಿಶ್ರತಿ ಜಾರಿಗೆ ಕುರಿತು ಅನೇಕ ಹೋರಾಟಗಳು ನಮ್ಮ ನಾಯಕರಗಳ ಒಂದು ಪರಿಶ್ರಮ ಇವೆಲ್ಲವೂ ಕೊಟ್ಟು ಕಳೆದ ತಿಂಗಳ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದಂತೆ ಒಳ ಮೀಸಲಿಲತಿಯನ್ನು ಮರುಪರಿಶೀಲನೆ ಮಾಡಿ ಪ್ರತಿಯೊಬ್ಬರಿಗೂ ನ್ಯಾಯಯುತವಾದಂಥವರ ಬೇಡಿಕೆಯನ್ನು ಈಡೇರಿಸಲು ನಿರ್ದೇಶ ನೀಡಿದ್ದರಿಂದ ಕರ್ನಾಟಕ ಸರ್ಕಾರವು ಇದೇ ತಿಂಗಳ ಐದನೇ ತಾರೀಕಿನಂದು ರಾಜ್ಯದಂಥ ಎಲ್ಲ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಜಾತಿಯ ಒಳ ಜಾತಿಗಳ ಒಂದು ಜನಗಣತಿ ಮಾಡಲು ಆರಂಭ ಮಾಡ್ತಾಯಿದೆ ಇಷ್ಟೇ ಯಾವುದೇ ಒಂದು ಸಣ್ಣ ಜಾತಿ ಕೂಡ ಈ ಒಂದು ಮೀಸಲಾತಿಗಳಿಂದ ತಪ್ಪಿ ಹೋಗಬಾರ್ದು ಒಂದು ಉದ್ದೇಶದಿಂದ ರಾಜ್ಯದ ತುಂಬ ಸುಮಾರು ಐವತ್ತೊಂಬತ್ತು ಸಾವಿರ ಸರ್ಕಾರಿ ನೌಕರಗಳನ್ನು ಒಳಗೊಂಡು ಮನೆ ಮನೆಗೆ ತೆರಳಿ ಜಾತಿ ಗಣತಿ ಮಾಡ್ತಾಯಿದೆ ನಮ್ಮ ಸಂಘಟನೆ ಬಿಟ್ಟೇ ನಮ್ಮ ಸಂಘದ ಅಥವಾ ನಮ್ಮ ಸಮುದಾಯದ ನಾಯಕರುಗಳಾಗಲಿ ವಿವಿಧ ಸಂಘಟನೆಯ ಮುಖಂಡರಾಗಲಿ ಮತ್ತು ಸಮಾಜ ಸುಧಾರಕರಾಗಲಿ ಇವರೆಲ್ಲರೂ ಕೂಡಿಕೊಂಡು ಪ್ರತಿ ಹಳ್ಳಿಗೆ ಹೋಗಿ ಪ್ರತಿ ಕುಟುಂಬಕ್ಕೆ ಭೇಟಿಯಾಗಿ ಅವರ ಮೂಲ ದಾಖಲೆಗಳಾದಂಥ ರೇಷನ್ ಕಾರ್ಡ್ ಇರ್ಬೋದು ಆಧಾರ್ ಕಾರ್ಡ್ ಇರ್ಬೋದು ಕಾಸು ಬೇಕೋ ಒಂದು ಯಾವೊಬ್ಬ ವ್ಯಕ್ತಿಯು ಒಂದು ಈ ಒಂದು ಜನಗಣತಿಯಲ್ಲಿ ತಪ್ಪಿ ಹೋಗದ ರೀತಿಯಲ್ಲಿ ನೋಡ್ಕೋಬೇಕಂತ ನಮ್ಮ ಸಂಘಟನೆಯನ್ನು ಆಗ್ರಹಿಸ್ತದೆ ಮತ್ತು ವಿನಂತಿ ಮಾಡಿಕೊಳ್ತದೆ ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ರಾಜ್ಯಂತದಂಥ ಯಾವ ರೀತಿಯ ಒಂದು ನಿರ್ದೇಶನ ಹೊರಡಿಸಿದೆ ಅದೇ ರೀತಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಿಂದ ಹತ್ತತ್ತು ಜನ ಒಂದು ಮೇಲು ಉತ್ಸವನ ವಹಿಸಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಮಟ್ಟದಂಥ ಮಟ್ಟದಲ್ಲಿ ವಾಲಂಟೀರ್ಗಳನ್ನು ನೇಮಕ ಮಾಡಿ ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯಗಳನ್ನು ಪಾಲಿಸಿ ಪ್ರತಿಯೊಂದು ಕುಟುಂಬಕ್ಕೆ ಭೇಟಿಯಾಗಿ ಯಾವ ವ್ಯಕ್ತಿನೂ ಕೂಡ ಈ ಒಂದು ಜನಗಣತಿಯಿಂದ ತಪ್ಪಿಸ್ಕೊಂಡು ಹೋಗೋ ರೀತಿಯಲ್ಲಿ ನಾವು ಮಾಡ್ತಾಯಿದ್ದೀವಿ ಸುಮಾರು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಸುಮಾರು ಎರಡರಿಂದ ಮೂರು ಸಾವಿರ ಜನ ವಾಲಂಟೀರ್ಸ್ಗಳಾಗಿ ಕೆಲಸ ಮಾಡ್ತಾಯಿದ್ದೇವೆ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟ ಹಿಡ್ಕೊಂಡು ಜಿಲ್ಲಾ ಪಂಚಾಯತಿ ಮಟ್ಟ ಮತ್ತು ಈ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವನ್ನು ಜನಪ್ರತಿನಿಧಿಗಳ ಜೊತೆಗೆ ನಿಕಟವಾದ ಸಂಪರ್ಕ ಹೊಂದಿಕೊಂಡು ಪ್ರತಿಯೊಬ್ಬ ಜನರಿಗೆ ಉದಾಹರಣೆಗಾಗಿ ಈ ಮುಂಬೈ ಪುನಃ ಆ ಕಡೆಗೆ ಕೆಲಸಕ್ಕೆ ಹೋಗಿರ್ತಾರೆ ವಲಸೆ ಹೋಗಿರ್ತಾರೆ ಅವರುಗಳು ಕೂಡ ನಾವು ಕರ್ಸ್ಕೋಬೇಕು ಯಾಕಂದರೆ ಇದು ನಮ್ಮ ಭವಿಷ್ಯದ ಪ್ರಶ್ನೆ ಆಗಿದೆ ಏನೋ ನಮ್ಮ ಒಂದು ಒಳ್ಳೆಯ ಕಾಲ ಬಂದದ ಅದಕ್ಕಾಗಿ ಮತ್ತು ಮರು ಜನಗಣತಿಗೆ ಆದೇಶ ಮಾಡಿದ ಈ ಒಂದು ಉಪಯೋಗವನ್ನು ಬಹಳ ಎಚ್ಚರಿಕೆಯಿಂದ ಭಾಳ ಒಂದು ಉತ್ಸಾಹದಿಂದ ನಾವು ಇದನ್ನು ಉಪಯೋಗ ಮಾಡ್ಕೋಬೇಕು ಯಾಕಂದ್ರೆ ಸಮುದಾಯದ ಒಂದು ಸಲ ನಾವು ಈ ಒಂದು ಜನಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಒಂದು ಗಣನೀಯವಾಗಿ ಏರುಪೇರಾದ್ರೆ ಇಡೀ ನಮ್ಮ ಸಮುದಾಯಕ್ಕೆ ಮುಂಬರುವ ಪೀಳಿಗೆ ಅನ್ಯ ಆಗ್ತದೆ ಅದಕ್ಕೆ ಈ ಅನ್ಯಾಯಗಳನ್ನ ಆಗಬೇಡಂದ್ರೆ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಸ್ವಂತ ಕೆಲಸಗಳನ್ನ ಬಿಟ್ಟು ಸಮುದಾಯದ ಕೆಲಸಗಳಿಗೆ ಗಮನ ಕೊಟ್ಟು ಪ್ರತಿಯೊಬ್ಬ ವ್ಯಕ್ತಿಯನ್ನು ಯಾವುದೇ ರೀತಿಯಿಂದ ತಪ್ಪೋಗ ರೀತಿಯಲ್ಲಿ ನಾವು ಜನಗಣತಿ ಮಾಡ್ತಿದ್ವಿ ಈ ಜನಗಣತಿಯಲ್ಲಿ ಒಂದು ಮೂರು ಥರದ ಜನಗಣತಿ ಮಾಡ್ತಿದ್ದಾರೆ ಮೊದಲನೇದಾಗಿ ಐದನೇ ತಾರೀಕಿನಿಂದ ಹದಿನೇಳು ತಾರೀಕಿನವರೆಗೆ ಮನೆ ಮನೆಗೆ ಹೋಗಿ ಆ ಮನೆಯ ಯಜಮಾನ್ರು ಭೇಟಿಯಾಗಿ ಅವರ ಮೂಲ ಜಾತಿಯ ಅಥವಾ ಒಂದು ರೇಷನ್ ಕಾರ್ಡ ಆಧಾರ್ ಕಾರ್ಡನ್ನು ಪಡ್ಕೊಂಡು ಅವರವನ್ನ ಜನಗಣತಿಯಲ್ಲಿ ಎಂಟ್ರಿ ಮಾಡ್ತಾರೆ ಬಟ್ ನಮ್ಮ ಒಂದು ವಾಲಂಟೀರಿ ಕೆಲಸ ಏನಂದ್ರೆ ಪ್ರತಿಯೊಂದು ಮನುಷ್ಯ ಮನೆಗೆ ತಲುಪಿಸೋ ಮುಖ್ಯವಾಗಿದೆ ಇದರಲ್ಲಿ ಒಂದು ವೇಳೆ ತಪ್ಪಿ ಹೋದರೆ ಈ ಪಂಚಾಯತಿ ವಜ್ ಮತ್ತು ಗ್ರಾಮ ಗ್ರಾಮ ಮಟ್ಟದಲ್ಲಿ ಅಂದರೆ ಪಂಚಾಯತಿ ಮತ್ತು ತಾಲೂಕು ಮಟ್ಟದಲ್ಲ ವಾರ್ಡ್ ವೈಸು ಜಿಲ್ಲಾ ಮಟ್ಟದಲ್ಲಂತ ವಾರ್ಡ್ ವೈಸುಗಳಲ್ಲಿ ಒಂದು ಬೂತ್ಗಳು ಮಾಡ್ತಿದ್ದರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಈ ಮೂರು ದಿವಸದಲ್ಲಿ ನಾವು ಆ ನೇರವಾಗಿ ಆ ಬೂತ್ಗಳಿಗೆ ಹೋಗಿ ನಮ್ಮ ಜನಗಣತಿಯಲ್ಲಿ ಹೆಸರು ನೋಂದಾಯಿಸ್ಬೋದು ಅದನ್ನು ಕೂಡ ಒಂದೆಡೆ ತಪ್ಪಿದರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಅಂದರೆ ಮೂರು ದಿವ್ಸ ಕಡೆ ಕಾಲ ಈ ಒಂದು ಮೊಬೈಲ್ ಆ್ಯಪ್ನಲ್ಲಿ ನಾವು ಆನ್ಲೈನಲ್ಲಿ ಕೂಡ ನಾವು ಜನಗಣತಿಯನ್ನು ಮಾಡಿಸ್ಕೊಬೋದು ಈ ಒಂದು ವೇಳೆ ಈ ಮೂರು ಭಾಗಗಳಲ್ಲಿ ನಾವು ವಿಫಲ ಆಗಿದರೆ ನಾವು ಮಾಡಿದಲ್ಲಿ ವಿಫಲ ಆಗಿದರೆ ನಮ್ಮ ಸಮಾಜ ಗಂಡನಾಂತರ ತಪ್ಪುದನ್ನು ಅದಕ್ಕಾಗಿ ಈ ಮುಂದೆ ಬರುವ ದಿನಗಳಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕು ಇವತ್ತಿನಿಂದ ಈಗಿನಿಂದಲೇ ಕೂಡ ನಾವು ಜಾಗೃತರಾಗಿ ಪ್ರತಿಯೊಂದು ಮನೆಗೆ ನಮ್ಮ ಸಮಾಜದ ಪ್ರತಿಯೊಬ್ಬರನ್ನೂ ಮುಟ್ಟಿಸಿ ಈ ಸುದ್ದಿ ಮುಟ್ಟಿಸಿ ಅವ್ರನ್ನ ಜಾತಿ ಜನಗತಿಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹಕರಿಸಬೇಕು ಮತ್ತು ಈ ಒಂದು ಭಾಗದಲ್ಲಿ ಅಂತ ಅತಿ ಹೆಚ್ಚು ಜನಸಂಖ್ಯೆ ಅಂದರೆ ಸುಮಾರು ನಮ್ಮ ನೋಡ್ರಿ ಕರ್ನಾಟಕ ರಾಜ್ಯದಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಜನ ಆಗಿದೆ ಆದರೆ ಈ ಹಿಂದಿನ ಇಂಥ ಸುಳ್ಳು ಮಧ್ಯೆಗೆ ಕೊಟ್ಟು ಸುಮಾರು ನಮಗೆ ಮೂವತ್ತಾರು ಲಕ್ಷ ಜನ ತೋರಿಸ್ಬೇಕು ಒಂದು ವೇಳೆ ನಾವು ಇದರಲ್ಲಿ ಪ್ರಯತ್ನ ಮಾಡದೆ ಹೋದರೆ ಈ ಮುಂಬರುವ ಪೀಳಿಗೆಗಳು ನಮ್ಗೆ ಚಮಸಲ್ಲ ಅದಕ್ಕೆ ನಾವೆಲ್ಲ ಇದುಗಳು ಬಿಟ್ಟು ನಮ್ಮ ಸ್ವಯಂ ಪ್ರತಿಷ್ಠೆಯನ್ನು ಬಿಟ್ಟು ನಮ್ಮ ಸಮಾಜದ ಕೆಲಸ ತೋರಿಸ್ಕೋಬೇಕು ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಜಾತಿ ಗಣಿತದಲ್ಲಿ ಭಾಗವಹಿಸಂಗ ಮಾಡಬೇಕು ನಮ್ಮ ಇದೆ ನಮ್ಮ ಗುಲ್ಬರ್ಗ ಜಿಲ್ಲಾದಲ್ಲಿ ಸುಮಾರು ಎರಡೂರು ಸಾವಿರ ಟಿಮ್ನ ಎರಡೂರು ಮೂರು ಸಾವಿರ ನಾವು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಪ್ರತಿಯೊಬ್ಬರು ಕನ್ವಿನಿಸ್ ಮಾಡ್ತೀವಿ ಸಹಕಾರ ಇದ್ದಾರೆ ಜಿಲ್ಲಾ ಉಪಾಧ್ಯಕ್ಷ ಸಂಪತ್ ಕುಮಾರ್ ವಲ್ಕೇರ್ ಇದ್ದಾರೆ ಪ್ರಧಾನ ಕಾರ್ಯದರ್ಶಿ ಅರುಣ್ ಬಹಿಣಿ ಇದ್ದಾರೆ ಮತ್ತು ಇಲ್ಲಿ ಅಬ್ಜಾಪುರ ತಾಲೂಕಿನಂಥ ಆಗಿಯರು ಇದ್ದಾರೆ ಈ ಗುಲ್ಬರ್ಗ ನಗರ ಘಟಕಕ್ಕೆ ಗೌತಮ್ ಮುರ್ನೇ ಇದ್ದಾರೆ ಚಂದ್ರಕಾಂತ್ ವಾಲಿ ಇದ್ದಾರೆ ಮತ್ತು ನಮ್ಮ ಪರಮಾನಂದ ಅರು ಇದ್ದಾರೆ ಮತ್ತು ಅದಾದ ತಾಲೂಕಿನ ಅಧ್ಯಕ್ಷ ನಮ್ಮ ಬಸವರಾಜ ಮಯೂರ್ ಸರ್ ಇದ್ದಾರೆ ಇವರೆಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ ಯಾಕಂದ್ರೆ ಸುಮಾರು ನಾವು ಒಂದು ಎರಡು ತಿಂಗಳದ ಕೆಲಸ ಮಾಡ್ತಿದ್ದೀವಿ ಎರಡು ತಿಂಗಳು ಹೆಂಗೆ ಕೆಲಸ ಬಂದೋ ರೂಟ್ ಕೆಲಸ ಮಾಡ್ತೀವಿ ಯಾವ ವ್ಯಕ್ತಿನೂ ಕೂಡ ತಪ್ಪು ಹೋಗ್ಬಾರ್ದು ಒಂದು ತಪ್ಪಿ ಹೋದರೆ ಇದು ನಮ್ಮ ಸಮಾಜದ ದೊಡ್ಡ ದುರಂತ ದೊಡ್ಡ ಅನ್ಯಾಯ ಆಗ್ತದೆ ಅದಕ್ಕಾಗಿ ಈಗಾದರೂ ಕೂಡ ನಮ್ಮೆಲ್ಲ ಜನಪ್ರತಿನಿಧಿಗಳು ವಿವಿಧ ಸಂಘಟನೆ ಮುಖಂಡರುಗಳು ಈಗ ಅದು ಎಚ್ಚೆತ್ತುಕೊಂಡು ಈ ನಮ್ಮ ಜನರ ಜಾಗೃತಿ ಮೂಡಿಸಿ ಈ ನಮ್ಮ ಸಮುದಾಯದ ಒಂದು ಹೇಳಿದ ಐದು ವರ್ಷದ ಹೇಳ್ತಾ ಕನ್ನಡ ಮಾತಾಧೇವ ಮೊಗ ಜಿಲ್ಲಾ ಅಧ್ಯಕ್ಷರು ಕರ್ನಾಟಕ